ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಭೂಮಿ ಇವಾಗ ನಿಜ ಹೇಳು, ಯಾಕೆ ನೀನು ನಿನ್ನ ನಿಜ ಅಪ್ಪ ಅಮ್ಮನ ಹುಡುಕುವ ಪ್ರಯತ್ನ ಮಾಡಿಲ್ಲ, ಹಾಗೆ ನನ್ನ ಹತ್ರನೂ ಕೂಡ ಏನು ಸತ್ಯನ ಹೇಳಿಲ್ಲ, ಯಾಕೆ ನನಗೆ ನಿಜ ಗೊತ್ತಾಗಲೇಬೇಕು ಅಂತ ಹೇಳಿ ಬೇಜಾರು ಮಾಡಿಕೊಂಡಾಗ ಭೂಮಿಗೆ ಅಜಿತ್ ಮೇಲೆ ತುಂಬ ಗೌರವ ಉಂಟಾಗಿ, ಯಾಕಿಲ್ಲ ಸಾಹೇಬ್ರೆ, ನನ್ನ ನಿಜವಾದ ಹೆಪ್ ಹೆತ್ತ ಅಪ್ಪ ಅಮ್ಮ ಇದ್ದಿದ್ರು ಯಾವ ರೀತಿಯಾಗಿ ನನ್ನನ್ನು ಸಾಕ್ತಿದ್ದಾರೋ ಏನೋ ಗೊತ್ತಿಲ್ಲ, ಆದರೆ ನನ್ನನ್ನು ಭಾಗ್ಯಮ್ಮ ಮತ್ತು ವೀರಣ್ಣ ನಿಜವಾಗ್ಲೂ ಹೆತ್ತ ಅಪ್ಪ ಅಮ್ಮನಿಗಿಂತಲೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಅವರು ಹೊಟ್ಟೆ ಬಟ್ಟೆ ಕಟ್ಟಿ ನನ್ನನ್ನು ರಾಜ್ಕುಮಾರಿ ಥರ ಬೆಳೆಸಿದ್ರು. ನಾನು ಏನೇ ಹೇಳಿದರೂ ಸಹಿತ ಇಲ್ಲ ಅಂತ ಹೇಳದೆ ನನ್ನ ಆಸೆನೆಲ್ಲ ಈಡೇರಿಸ್ತಾ ಬಂದರು. ಅದು ನಿಜವಾದ ಅಪ್ಪ ಅಮ್ಮನ ಥರನೇ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ನನ್ನ ಸೇವೆ ಮಾಡಿದರು. ಹಾಗಾಗಿ ನನಗೆ ನಿಜವಾದ ಅಪ್ಪ ಅಮ್ಮನ ಹುಡುಕಬೇಕು ಅಂತ ಹೇಳಿ ಅನಿಸ್ಲೇ ಇಲ್ಲ. ಅದು ಅಲ್ಲದೆ ನನ್ನ ನಿಜವಾದ ಅಪ್ಪ ಅಮ್ಮನಿಗೆ ನಾನು ಕೂಡ ಬೇಕು ಅಂತ ಅನಿಸಿದರೆ ಅವರು ಕೂಡ ನನ್ನನ್ನು ಹುಡುಕ್ತಾ ಇದ್ರು ಅಲ್ವಾ. ಆದರೆ ಯಾವುದೇ ಒಂದು ದಿನವೂ ಸಹಿತ ಅವರು ಹುಡುಕ್ತಾ ಇದ್ರು ಅಂತ ಹೇಳಿ ನನಗೆ ಅನಿಸ್ಲೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆ ಮಾತನ್ನು ಹೇಗೆ ಹೇಳ್ತೀಯ ಭೂಮಿ, ನೀನು ನೀನೇ ಹೇಳಿದ್ಯಲ್ವ ಇಪ್ಪತ್ತು ವರ್ಷ ನಮ್ಮದು ಅಲೆಮಾರಿತನ ಜೀವನ, ಒಂದು ಒಂದು ಸ್ಥಳದಲ್ಲಿ ಇದ್ದರೆ ಇನ್ನೊಂದು ಕ್ಷಣ ಇನ್ನೊಂದು ಸಲ ಆ ಸ್ಥಳದಲ್ಲಿ ನಾವು ಇರುವುದಿಲ್ಲ ಅಂತ ಹೇಳಿ, ಹಾಗೆ ಅವರು ಹುಡುಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು ನಿನಗೆ ಗೊತ್ತಾಗದೇನೆ ಇರಬಹುದು ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ಒಂದು ವೇಳೆ ಅವರಿಗೆ ನನ್ನ ನೆನಪಿಲ್ಲದೆ ಅವ್ರದ್ದೇ ಜೀವನದಲ್ಲಿ ಅವರು ತುಂಬ ಖುಷಿ ಖುಷಿಯಾಗಿ ಇದ್ದಿದ್ದು ಇದ್ದರೆ ನಾನು ಅವರೋಗಿ ಅವ್ರ ನೆಮ್ಮದಿನ ಹಾಳು ಮಾಡು ಮಾಡಿದ ಹಾಗೆ ಆಗುತ್ತೆ ಅಲ್ವಾ. ಅದು ಅಲ್ಲದೆ ಇವಾಗಿನ ಕಾಲದಲ್ಲೂ ಸಹಿತ ಹೆಣ್ಣು ಮಗು ಜನಿಸಿದೆ ಅಂತ ಹೇಳಿ ಇನ್ನೂ ಕೆಲವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಹಾಗೆ ಆ ಮಗುವಿನ ಎಲ್ಲೆಲ್ಲೋ ಬಿಟ್ಟು ಬರುವ ಘಟನೆ ಈಗಲೂ ಕೂಡ ನಡೀತಾ ಇದೆ. ಅಂಥದ್ರಲ್ಲಿ ಅವರು ಕೂಡ ನನ್ನನ್ನು ಅದೇ ಸ್ಥಿತಿಯಲ್ಲಿ ಬಿಟ್ಟು ಹೋಗಿರ್ಬೋದಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ ಪ್ರತಿ ಸಲನೂ ಇದೇ ಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀಯ ನೀನು, ನಾನು ಹೇಳಿದ ರೀತಿಯಲ್ಲೂ ಆಗ್ಬಹುದಲ್ವಾ ಅಂತ ಹೇಳಿದಾಗ, ಅಂದರೆ ಸಾಹೇಬ್ರೆ ನೀವು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಳ್ತೀನಿ ಭೂಮಿ, ಅದಕ್ಕಿಂತ ಮುಂಚೆ ನೀನು ಈ ಸತ್ಯನ ನನ್ನ ನನ್ನಿಂದ ಮುಚ್ಚಿಟ್ಟೆ ಯಾಕೆ, ಅದನ್ನು ಹೇಳು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇರೆ ಯಾವ ಉದ್ದೇಶನೂ ಇಲ್ಲ ಸಾಹೇಬ್ರೆ, ನಾನು ಒಂದು ವೇಳೆ ನನ್ನ ಹೆತ್ತಮ್ಮ ಅಪ್ಪ ಅಮ್ಮನ ಬಗ್ಗೆ ನಿಮ್ಮ ಹತ್ರ ಹೇಳಿದರೆ ನೀವು ಅವರನ್ನು ಹುಡುಕುವ ಭರದಲ್ಲಿ ಎಲ್ಲಿ ಭಾಗ್ಯಮ್ಮನ ರಿಲೀಸ್ ಮಾಡುವ ಕೆಲಸನ ಅಲ್ಲೇ ಬಿಟ್ಬಿಡ್ತೀರೋ ಅನ್ನೋ ಭಯ ನನಗೆ ಶುರುವಾಯಿತು. ಹಾಗಾಗಿ ನಾನು ನಿಮ್ಮ ಹತ್ರ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಷ್ಟೇ, ಇದು ಒಂದೇ ಕಾರಣ, ಬೇರೆ ಯಾವ ಕಾರಣವೂ ಇಲ್ಲ ಅಂತ ಹೇಳಿ ಹೇಳಿ ಇವಾಗ ಹೇಳಿ ಯಾವ ಕಾರಣ ಅವರು ನನ್ನ ಹುಡುಕ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಯಾವ ರೀತಿಯಾಗಿ ನಿಮ್ಮ ಹತ್ರ ಸಾಕ್ಷಿ ಇದೆ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಭೂಮಿ, ಒಂದು ವಿಷಯ ನಿನಗೆ ನೆನ್ಪಿಟ್ಕೊ, ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ನಿನ್ನ ಹೆತ್ತ ಅಮ್ಮ ಅಪ್ಪ ಅಮ್ಮನ ಹುಡುಕೋ ಬರದಲ್ಲಿ ಯಾವುದೇ ಕಾರಣಕ್ಕೂ ನಿನ್ನ ಭಾಗ್ಯಮ್ಮನ ಹೊರಗಡೆ ತರುವ ಜವಾಬ್ದಾರಿಯನ್ನು ನಾನು ಮರಿತಾ ಇಲ್ಲ, ಇದು ನಾನು ನಿನಗೆ ಕೊಡ್ತಾ ಇರುವ ಭರವಸೆ. ಹಾಗೆ ಈ ರೀತಿಯೂ ಆಗಿರಬಹುದು ಭೂಮಿ, ನೀನಿವಾಗ ಹೇಳ್ತಿದ್ದೆಲ್ಲ ಅವ್ರದ್ದೇ ಜೀವನದಲ್ಲಿ ಅವರು ಖುಷಿಯಾಗಿರ್ಬಹುದು ಅಲ್ಲ ಅಂತ.
ಒಂದು ವೇಳೆ ಅದು ಸುಳ್ಳಾಗಿ ನಿನಗೆ ನಿನ್ನ ಹೆತ್ತ ಅಮ್ಮ ಅಪ್ಪ ಇಲ್ಲದೇ ಇದ್ದರೂ ಸಹಿತ ನಿನಗೆ ಸಾಕಿದ ಅಪ್ಪ ಅಮ್ಮ ಇದ್ದಾರೆ, ಅವರು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಹಾಗೆ ನೋಡ್ಕೊಳ್ತಾ ಇದ್ದಾರೆ ಕೂಡ. ಆದರೆ ನಿಜವಾಗ್ಲೂ ನಿನ್ನ ಹೆತ್ತ ಅಪ್ಪ ಅಮ್ಮನಿಗೆ ನೀನೊಬ್ಬಳೇ ಮಗಳಾಗಿದ್ದರೆ ಅವರು ನಿನ್ನನ್ನೇ ಹುಡುಕುವ ಹುಡುಕ್ತಾ ಹುಡುಕ್ತಾ ಅವ್ರ ಜೀವನ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ರೆ ಏನು ಮಾಡ್ತೀಯ ಭೂಮಿ? ಅವರಿಗೆ ಮಕ್ಕಳು ಬೇರೆ ಯಾವ ಮಕ್ಕಳು ಇಲ್ಲದೆ ನಿನ್ನ ನಿನ್ನ ಬರುವಿಕೆಗಾಗಿ ಕಾಯ್ತಾ ಇದ್ದರೆ ಅವರ ಆಸೆನ ನೀನು ಪೂರೈಸೋದಿಲ್ವಾ? ನೀನು ಅವರ ಮಗಳ ಹುಟ್ಟಾಗಿ ಮಗಳಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಲ್ವಾ ಭೂಮಿ ಅಂತ ಹೇಳಿದಾಗ ಭೂಮಿಗೆ ಅಜಿತ್ ಕೂಡ ಹೇಳೋದು ಕೂಡ ಸರಿ ಅಂತ ಕಾಣುತ್ತೆ. ಹೌದು ಸಾಹೇಬ್ರೆ, ನೀವು ಹೇಳ್ತಾ ಇರೋದು ನಿಜಾನೇ, ಹೀಗೂ ಆಗಿರೋ ಆಗುವ ಚಾನ್ಸೇ ಚಾನ್ಸಸ್ ಇರುತ್ತೆ, ಆದರೆ ಇವಾಗ ಏನು ಮಾಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನೇನು ಹೇಳೋದು ಬೇಡ, ಏನು ಮಾಡೋದು ಬೇಡ, ಎಲ್ಲನೂ ನಾನೇ ಮಾಡ್ತೀನಿ. ಆದರೆ ನಿನ್ನ ಭಾಗ್ಯವನ್ನು ಹೊರಗೆ ತರುವ ಕೆಲಸನ ನಾನು ಯಾವುದೇ ಕಾರಣಕ್ಕೂ ಮುಂದೆ ದೂಡುವುದಿಲ್ಲ. ಅದು ಯಾವಾಗ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನೋ ಅದೇ ಟೈಮಲ್ಲಿ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಭೂಮಿನ ಸಮಾಧಾನ ಮಾಡ್ತಾನೆ. ಈ ಕಡೆ ಮನೆಯವರೆಲ್ಲರೂ ಸೇರಿ ಅಜಿತ್ ಮತ್ತು ಭೂಮಿನ ಹನಿಮೂನ್ಗೆ ಕಳಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದನ್ನು ಸಂಗೀತ ಅಜಿತ್ ಮತ್ತು ಭೂಮಿ ಹತ್ರ ಹೇಳಿದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅದಕ್ಕೆ ಒಪ್ಪುವುದಿಲ್ಲ. ಅದಕ್ಕೆ ಸಂಗೀತ ತನ್ನ ಮೇಲೆ ಆಣೆ ಮಾಡಿಸ್ಕೊಂಡ್ರೆ ನೀವಿಬ್ಬರು ಹನಿಮೂನ್ಗೆ ಹೋಗಲಿ ಹೋಗಿಲ್ಲ ಅಂತ ಹೇಳಿದರೆ ನನ್ನ ಮೇಲೆ ಆಣೆ ಅಂತ ಹೇಳಿ ಆಣೆ ಮಾಡಿಸ್ಕೊಳ್ತಾಳೆ. ನಂತರ ಇಬ್ಬರು ಕೂಡ ಹನಿಮೂನ್ಗೆ ಹೋಗಬೇಕು ಅಂತ ಹೇಳಿ ಒಪ್ಕೊಳ್ತಾರೆ. ಈ ಕಡೆ ಶ್ರವಣ್ ಬಂದು ಎಲ್ರಿಗೂ ಒಂದು ಗುಡ್ ನೈ ಗುಡ್ ನ್ಯೂಸ್ ಇದೆ, ಶುಕ್ರವಾರ ಅಂಜು ಎಂಗೇಜ್ಮೆಂಟ್ ಮಾಡೋದಕ್ಕೆ ತುಂಬ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿಯಾಗುತ್ತೆ. ಆದರೆ ದೇವಿ ನೀನು ಕೂಡ ಹೇಗಾದರೂ ಮಾಡಿ ನಾನಿಲ್ಲಿ ಅಂಜುನ ಕರೆಸ್ಕೊಂಡು ಆಮೇಲೆ ಈ ಎಂಗೇಜ್ಮೆಂಟನ್ನು ಹೇಗೆ ಕ್ಯಾನ್ಸಲ್ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದರೆ ಆಯಿತು ಅಂತ ಹೇಳಿ ತುಂಬಾ ಖುಷಿ ಖುಷಿಯಾಗಿ ಅಂಜುಗೆ ಬರಲಿಕ್ಕೆ ಹೇಳಿ ಫೋನ್ ಮಾಡ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹನಿಮೂನ್ಗೆ ಹೋಗಿ ಹೋಗಬೇಕು ಅಂತ ಹೇಳಿ ರೆಡಿಯಾಗಿ ಬರ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ನೋಡು ಭೂಮಿ, ನೀನು ಹನಿ ನೀವು ಹನಿಮೂನ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನನಗೆ ಗುಡ್ ನ್ಯೂಸನ್ನು ಕೊಡಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಅಜ್ಜಿ ಗುಡ್ ನ್ಯೂಸ್ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ ಮಗು ಅಂತ ಹೇಳಿ ಸನ್ನೆ ಮಾಡಿ ತೋರಿಸ್ತಾರೆ. ಆವಾಗ ಭೂಮಿಗೆ ಶಾಕಾಗಿ ಏನು ಮಗುನ ಅಂತ ಹೇಳಿ ಗಟ್ಟಿಯಾಗಿ ಕೂಗ್ತಾಳೆ. ಆವಾಗ ಭೂಮಿ ಶಾಕ್ ಆಗಿರೋದನ್ನು ನೋಡಿ ಎಲ್ಲರೂ ಕೂಡ ಶಾಕ್.